Hi friends, welcome back to our YouTube channel Kaveri Creativity. ಇವತ್ತೇನಪ್ಪ ಅಂದ್ರೆ ನಮ್ಮ ಅಲೋಕನ ಬರ್ತಡೇ ಇರೋದ್ರಿಂದ ಇವತ್ತು ಒಂದು ಸ್ಪೆಷಲ್ ಕೇಕ್ ಮಾಡಿದ್ರೆ ಅಂತಂದು ಕೇಕ್ ಮಾಡಾತೇವೆ ನೋಡ್ರಿ. ಅದನ್ನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊಂಡ್ರಾತಂತಂದು ಶೇರ್ ಮಾಡಾತೇನೆ. ಫಸ್ಟಿಗೆ ಸನ್ಫ್ಲವರ್ ಎಣ್ಣೆ ತೊಗೊಂಡು ಒಂದು ಕುಕ್ಕರಿಗೆ ಸ್ವಲ್ಪ 1-2 ಸ್ಪೂನಷ್ಟು ಹಚ್ಕೋಬೇಕು. ಆಮ್ಯಾಗ ಗೋಧಿ ಹಿಟ್ಟು ಉದುರ್ಸ್ಕೋಬೇಕು ನೋಡ್ರಿ ಅದ್ರ ಸುತ್ತಾರ್ಲು. ತೋರಿಸ್, ಸಾರಿ, ಇದು ಗೋಧಿ ಹಿಟ್ಟಲ್ರಿ, ಮೈದಾ ಹಿಟ್ಟು. 1-2 ಸ್ಪೂನಷ್ಟು ಅದ್ರೊಳಗೆ ಹಾಕಿ ಸ್ಪ್ರೆಡ್ ಮಾಡ್ಬೇಕು ನೋಡ್ರಿ ಪೂರಾ. ಹಿಂಗಾಗೈತೆ ನೋಡ್ರಿ ಇದು. ಎಣ್ಣೆ ಹಚ್ಕೊಂಡು ಹಿಟ್ಟು ಸ್ಪ್ರೆಡ್ ಆಗಿಂದ ಹಿಂಗೆ ರೆಡಿ ಮಾಡಿ ಇಟ್ಕೊಂಡೇವಿ ನಾವು. ಬರ್ರಿ, ಮುಂದಿನ ಪ್ರೊಸೆಸ್ ಏನಂತ ತೋರಿಸ್ತೇನೆ ನಿಮಗೂ. 1 ಕಪ್ಪಷ್ಟು ಸಕ್ಕರೆ ತೊಗೋಬೇಕು ನೋಡ್ರಿ. ಇದನ್ನ ಪೌಡ್ರ್ ಮಾಡ್ಕೋಬೇಕು ನುಣ್ಣಗೆ ರುಬ್ಕೊಂಡು ನೋಡ್ರಿ. ಈ ಥರ ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಳಿ. ಹಿಂಗಾಗಿರ್ಬೇಕು ನೋಡ್ರಿ ಇದು ಸಕ್ಕರೆ ಪೌಡರ್. ಒಂದು ಬಾಲ್ ಗೋಧಿ ಹಿಟ್ಟು ನೋಡ್ರಿ, ಇದು ಜರಡಿ ಹಿಡ್ಕೊಂಡಿರೋದು ಹಿಟ್ಟು. ಅದು ಹೇಳ್ತೀನಿ, ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಅದ್ರೊಳಗೆ. ಮತ್ತು 3/4 ಕಪ್ಪಷ್ಟು ಹಾಕೋಬೇಕು ನೋಡ್ರಿ ಇಷ್ಟು ಗೋಧಿ ಹಿಟ್ಟು. ಇದನ್ನ ಮಿಕ್ಸ್ ಮಾಡ್ಕೊಂಬರೋಣ ನೋಡ್ರಿ. 2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನಾನು, ಸೂರ್ಯಕಾಂತಿ ಎಣ್ಣೆ. 2 ಟೇಬಲ್ ಸ್ಪೂನಷ್ಟು ತುಪ್ಪ. ಏಕೆಂದ್ರೆ ಇದು ಎಗ್ ಹಾಕಿದ್ದ ಫ್ಲೇವರ ಬರ್ತೈತೆ ನೋಡ್ರಿ, ತುಪ್ಪ ಹಾಕಿರೋದ್ರಿಂದ ನೈಸಾಗಿ ಬರುತ್ತೆ ಕೇಕ್. ಬರ್ರಿ, ಇದನ್ನ ಮಿಕ್ಸ್ ಮಾಡ್ಕೊಂಬರೋಣ ನೋಡ್ರಿ. ಇದು ಇಡ್ಲಿ ಅದ ದೋಸೆ ಅದ ಥರ ಇರ್ಬೇಕು ನೋಡ್ರಿ. ಇದು ಯಾವುದೇ ಥರ ಗಂಟ್ಲ ಹೆಂಗೆ ಬೀಳ್ತಾ ಇದೆ. ಇದಕ್ಕೆ ಮಿಲ್ಕ್ ಇದ್ದೆಲ್ಲ, ಅದಕ್ಕೆ ನಾವು ನೀರು ಹಾಕೊಂಡಿದ್ದೀವಿ. ಸೋಡಾ ಪುಡಿ ಹಾಕು. ಅರ್ಧ ಲಿಂಬೆ ಹಣ್ಣು, ಕೇಕ್ ಪ್ಯಾಟ್ರನ್ ರೆಡಿ ಆದ ನೋಡ್ರಿ ಇದು. ಒಂದು 10 ನಿಮಿಷ ಕುಕ್ಕರ್ ಕಾಲ್ಸಿಟ್ಕೊಂಡು ನೋಡ್ರಿ. ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಅದಕ್ಕೆ ಕುಕ್ಕರಿಗೆ ಹಾಕಾಕತ್ತೇವೆ ನೋಡ್ರಿ ಕೇಕ್ ಪ್ಯಾಟ್ರನ್. ನೋಡ್ರಿ ಅದು ಹೆಂಗೆ ಬೀಳತೈತೆ ನೋಡ್ರಿ, ಗಂಟು ಒಟ್ಟ ಇರಬಾರ್ದು.
ಮಾಡ್ಬೇಕು ನೋಡ್ರಿ ಹಿಂಗೆ ಹೊಸ ಪ್ಯಾಟ್ರನ್. ಒಂದು 10 ನಿಮಿಷ ಕಾಯಿಸಿಟ್ಕೋಬೇಕು ನೋಡ್ರಿ ಬಾಳಿಗೆನ. ನೋಡ್ರಿ, ಸ್ವಲ್ಪ ಉಪ್ಪು ಹಾಕಿಡಾತೆ ನಾನು. 10 ನಿಮಿಷ ಕಾಯಿಸ್ಕೋಬೇಕು ನೋಡ್ರಿ ಅದನ್ನು. ಈಗ ಲಿಡ್ ಕ್ಲೋಸ್ ಮಾಡೋಣ.
ನೋಡ್ರಿ, ಈಗ ಕಾಯ್ಸಾಕಿಡತ್ತೀವಿ.
ಹಿಂಗೆ ಮಾಡ್ಬೇಕು ನೋಡ್ರಿ.
ನೋಡಿ ಫ್ರೆಂಡ್ಸ್, ಎಲ್ಲ ಆದಮೇಲೆ ಈ ರೀತಿ ಬಂದಿದೆ. ಇದು ಸ್ವಲ್ಪ ಯಾಕೆ ಇದು ಆಗಿತ್ತದ ಅಂದರೆ, ಇದು ಈಗ ಹೆಂಗೆ ಬೆಂದೈತೆ ಇಲ್ಲ ನೋಡಿದ್ವಲ್ಲ, ಆಗಲೇ ಸ್ವಲ್ಪ ಇದು ಹೋಯಿತು ನೋಡಿ. ಆದರೆ ಅಷ್ಟು ಚೆನ್ನಾಗಿ ಬಂದಿದೆ. ಕಟ್ ಮಾಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಬೇಕು. ಎಷ್ಟು ಚೆನ್ನಾಗಿ ಬರ್ತಿವೆ ನೋಡಿ, ಚಂದ, ಎಷ್ಟು ಅಂದ ನೋಡಿ, ಎಷ್ಟು ಚೆನ್ನಾಗಿ ಇನ್ನಾದರೂ ಹೋಗ್ತಿದೆ. ಅಂತೂ ಇಂತೂ ಸ್ಪೆಷಲ್ ಕೇಕ್ ರೆಡಿ ನೋಡಿ.